ನಮಸ್ಕಾರ ಸ್ನೇಹಿತರೆ, ರೈಲ್ವಿಲ್ ಫ್ಯಾಕ್ಟರಿಯಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿಗಾಗಿ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಈ ಒಂದು ಹುದ್ದೆಗೆ ಎಷ್ಟು ವೇಕೆನ್ಸಿ ಖಾಲಿ ಇವೆ, ಯಾವ ಯಾವ ಹುದ್ದೆಗಳಿವೆ ಅಂತ ಹೇಳುತ್ತೇನೆ ಫ್ರೆಂಡ್ಸ್. ಫಿಟ್ಟರ್ ಎಂಬತ್ತೈದು ಹುದ್ದೆಗಳು ಇರ್ತವೆ, ಮೆಕ್ಯಾನಿಕ್ಸ್ ಮೂವತ್ತೊಂದು ಇರ್ತವೆ, ಮೆಕ್ಯಾನಿಕ್ ಮೋಟಾರ್ ವೆಹಿಕಲ್ ಎಂಟು ಹುದ್ದೆಗಳು ಇರ್ತವೆ, ಟರ್ನರ್ ಐದು ಹುದ್ದೆಗಳು ಇರ್ತವೆ, ಪ್ರೋಗ್ರಾಮಿಂಗ್ ಆ್ಯಂಡ್ ಆಪರೇಟರ್ ಇಪ್ಪತ್ತ್ಮೂರು ಹುದ್ದೆಗಳು ಇರ್ತವೆ, ಎಲೆಕ್ಟ್ರಾನಿಕ್ ಹದಿನೆಂಟು ಹುದ್ದೆಗಳು ಇರ್ತವೆ, ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಇಪ್ಪತ್ತೆರಡು ಹುದ್ದೆಗಳು ಇರ್ತವೆ. ಅದೇ ರೀತಿ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದರೆ ರೈಲ್ವಿಲ್ ಫ್ಯಾಕ್ಟರಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಯಾವುದೇ ಮಾನ್ಯ ಪಡೆದ ಮಂಡಳಿಯಿಂದ ಹತ್ತನೇ ತರಗತಿ ಪೂರ್ಣಗೊಳಿಸಿರಬೇಕು. ಹಾಗೆ ವಯೋಮಿತಿ ಅಂದರೆ ಏಜ್ ಲಿಮಿಟ್ ಎಷ್ಟಿರಬೇಕಪ್ಪ ಅಂದರೆ ಕನಿಷ್ಠ ಹದಿನೈದು ವರ್ಷ ಹಾಗೂ ಗರಿಷ್ಠ ಇಪ್ಪತ್ನಾಲ್ಕು ವರ್ಷ ಮೀರಿರಬಾರದು. ಅದೇ ರೀತಿ ಈ ಒಂದು ಉದ್ಯೋಗಕ್ಕೆ ವಯೋಮಿತಿಯಲ್ಲಿ ಸಡಿಲಿಕೆ ನೀಡಿರುತ್ತಾರೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಇರುತ್ತದೆ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಇರುತ್ತದೆ. ಹಾಗೆ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಾದರೆ ಅರ್ಜಿಯನ್ನು ಅಪ್ರೂವಲ್ ಆದರೆ ನೀವೊಂದು ಸೆಲೆಕ್ಷನ್ ಅಂದರೆ ಸೆಲೆಕ್ಷನ್ ಆದರೆ ನೀವೊಂದು ಉದ್ಯೋಗಕ್ಕೆ ಸೆಲೆಕ್ಷನ್ ಆದರೆ ಆ ಒಂದು ಉದ್ಯೋಗಕ್ಕೆ ನಿಮಗೆ ವೇತನ ಶ್ರೇಣಿ ಅಂದರೆ ಸ್ಯಾಲರಿ ಎಷ್ಟು ಸಿಗುತ್ತದೆ ಅಂದರೆ ಹತ್ತು ಸಾವಿರ ಎಂಟುನೂರ ತೊಂಬತ್ತೊಂಬತ್ತರಿಂದ ಹನ್ನೆರಡು ಸಾವಿರದ ಎರಡುನೂರ ಅರವತ್ತೊಂದು ರೂಪಾಯಿ ಸಿಗುತ್ತದೆ. ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸುವ ವಿಧಾನ ಯಾವ ರೀತಿ ಇರುತ್ತದೆ ಅಂದರೆ ಅಭ್ಯರ್ಥಿಗಳು ನಿಗದಿತ ಅರ್ಜಿ ನಮೂನೆ ಮೂಲಕ ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬೇಕು. ಅರ್ಜಿದಾರರು ಅರ್ಜಿ ನಮೂನೆಯನ್ನು ಸಂಬಂಧಿತ ಸ್ವಯಂ ದೃಢೀಕರಿಸಿದ ದಾಖಲೆಗಳೊಂದಿಗೆ the Assistant Professional Officer, Professional Department, Railwheel Factory, Yelahanka, Bengaluru five six double zero six four ಇವರಿಗೆ ಇಪ್ಪತ್ತೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲು ಕಳುಹಿಸಬೇಕು. ಹಾಗೆ ಈ ಒಂದು ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಯಾವಾಗ? ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಪ್ರಾರಂಭಗೊಂಡು ಇಪ್ಪತ್ತೆರಡು ಮೂರು ಕೊನೆಗೊಳ್ಳುತ್ತದೆ. ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.